ಕಳೆದ ನಾಲ್ಕು ವರ್ಷಗಳಿಂದ ಸಮಾನ ಮನಸ್ಕರೆಲ್ಲರೂ ಸೇರಿಕೊಂಡು ದಾಂಡೇಲಿಯಲ್ಲಿ ನವರಾತ್ರಿ ಉತ್ಸವವನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಲಾಗುತ್ತಿದ್ದು, ಈ ವರ್ಷವೂ ಕೂಡ ನವರಾತ್ರಿ ಉತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ನಡೆಸಲಿದ್ದೇವೆ ಎಂದು ಉತ್ಸವ ಸಮಿತಿ ಗೌರವಾಧ್ಯಕ್ಷ, ಮಾಜಿ ಶಾಸಕ ಸುನಿಲ್ ಹೆಗಡೆ ತಿಳಿಸಿದರು. ದಾಂಡೇಲಿಯಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮಾಜಿ ಶಾಸಕ ಸುನಿಲ್ ಹೆಗಡೆಯವರು, ಕಳೆದ ಮೂರು ವರ್ಷಗಳ ಕಾಲ ಅತ್ಯಂತ ಸಂಭ್ರಮದಿಂದ ದಾಂಡೇಲಿ ನಗರಸಭೆಯ ಮೈದಾನದಲ್ಲಿ ನವರಾತ್ರಿ ಉತ್ಸವವನ್ನು ಆಚರಿಸುತ್ತಾ ಬರಲಾಗಿದೆ. ಇದೆಲ್ಲವೂ ದಾಂಡೇಲಿ ಜನರ ಸಹಭಾಗಿತ್ವ ಮತ್ತು ಸಹಕಾರಗಳಿಂದಲೇ ನಡೆಯುತ್ತಿದೆ ಎಂದರು. ಈ ವರ್ಷ ಕೂಡ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಒಂದರವರೆಗೆ ನವರಾತ್ರಿ ಉತ್ಸವ ಶ್ರದ್ಧಾಭಕ್ತಿಯಿಂದ ಜೊತೆಗೆ ಸಂಭ್ರಮದಿಂದ ನಡೆಯಲಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಮುಂಜಾನೆ ಹತ್ತು ಗಂಟೆಗೆ ದುರ್ಗಾದೇವಿಯ ಪ್ರತಿಷ್ಠಾಪನೆಯನ್ನು ಮಾಡುವುದರಿಂದ ಆರಂಭವಾಗುವ ನವರಾತ್ರಿ ಉತ್ಸವ ಪ್ರತಿನಿತ್ಯ ಹಲವು ವೈಶಿಷ್ಟ್ಯಪೂರ್ಣ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ದಾಂಡಿಯ ವಿವಿಧ ಸ್ಪರ್ಧೆಗಳು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ ಎಂದರು. ಕೆಲವರಿಗೆ ಧ್ವನಿವರ್ಧಕಗಳ ಬಗ್ಗೆ ಬೇಸರವಿದೆ. ಈ ಬಾರಿ ಇಲಾಖೆಯ ನಿಯಮದಂತೆ ದಾಂಡಿಯಾವನ್ನ ರಾತ್ರಿ ಹತ್ತರವರೆಗೆ ಮಾತ್ರ ನಡೆಸಲಾಗುತ್ತದೆ. ಸಾರ್ವಜನಿಕರು ಸಹ ಸಮಯ ಮಿತಿಗೆ ಸಹಕರಿಸಬೇಕು. ವಿರೋಧಕ್ಕೆ ನಮ್ಮದು ಪ್ರತಿ ವಿರೋಧವಿಲ್ಲ. ಎಲ್ಲರೂ ಕೂಡಿಕೊಂಡು ಉತ್ಸವ ಯಶಸ್ವಿ ಮಾಡೋಣ ಎಂದರು.
ಅವರ ಸಂಗಡ ಚರ್ಚೆ ಮಾಡಿದ ನಂತರ ಅವರು ಕೊಟ್ಟಂಥ ನಮ್ಮ ಸಮಯದ ಮಿತಿಯನ್ನು ಹತ್ತು ಗಂಟೆವರೆಗಂತ ಏನು ಮಿತಿಯನ್ನು ಕೊಟ್ಟಿದ್ದಾರೆ. ಇದು ನಮಗಷ್ಟೇ ಅಂತಲ್ಲ, ಈ ಹಿಂದೆ ಗಣಪತಿ ಹಬ್ಬದಲ್ಲೂ ಸಹ ಕ- ಮಿತಿಯನ್ನು ಹಾಕಿದ್ರು, ಈಗೂ ಸಹ ಹಾಕಿದ್ದಾರೆ. ಯಾಕಂದರೆ ಯಾವುದೇ ರೀತಿಯ ಗಲಾಟೆಗಳಿಗೆ ಅವಕಾಶ ಆಗಬಾರ್ದು ಮತ್ತು ಹಿಂದೂ ಧರ್ಮ, ಸನಾತನ ಧರ್ಮ ನಮ್ಮದು, ಯಾವುದೇ ತಂಟೆ ತಕರಾರುಗಳಿಗೆ ಅವಕಾಶ ಮಾಡಿಕೊಡುವಂಥ ಧರ್ಮ ಅಲ್ಲ. ಎಲ್ಲರೂ ಸೇರಿ ಈ ಉತ್ಸವನ ಮಾಡಬೇಕಾಗಿದ್ದರಿಂದ ಸಾರ್ವಜನಿಕರು ಸಹ ಇದಕ್ಕೆ ಸಹಕಾರ ಕೊಡಬೇಕು. ಹತ್ತು ಗಂಟೆಗೆ ಈ ಉತ್ಸವದಲ್ಲಿ ಇರುವಂಥ ಸೌಂಡ್ ಸಿಸ್ಟಮನ್ನು ಅದನ್ನು ಕಡಿಮೆ ಮಾಡಬೇಕು ಅಥವಾ ಬಂದ್ ಮಾಡಬೇಕು ಅನ್ನುವಂಥದ್ದೇನು ಪೋ ಅಧಿಕಾರಿಗಳ ಒಂದು ಏನು ಆದೇಶ ಇದೆ, ಸರ್ಕಾರದ ಆದೇಶ ಇದೆ. ಅದು ನವರಾತ್ರಿ ಉತ್ಸವ ಕಟ್ಟುನಿಟ್ಟಾಗಿ ಪಾಲಿಸಬೇಕಾಗ್ತದೆ ಉತ್ಸವ ಸಮಿತಿಯವರು.
ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಅಧ್ಯಕ್ಷರಾದ ಟಿಎಸ್ ಬಾಲ್ಮಣಿಯವರು ಮಾತನಾಡಿ, ಉತ್ಸವದ ಸಿದ್ಧತೆಯ ಬಗ್ಗೆ ತಿಳಿಸಿ ಪ್ರತಿ ವರ್ಷ ಸಾರ್ವಜನಿಕರು ಮಾಡುವ ಸಹಕಾರವನ್ನ ಸ್ಮರಿಸಿದರು. ನವರಾತ್ರಿ ಉತ್ಸವ ಸಮಿತಿಯ ಸಾಂಸ್ಕೃತಿಕ ವಿಭಾಗದ ಕಾರ್ಯದರ್ಶಿ ಎಸ್ ಪ್ರಕಾಶ್ ಶೆಟ್ಟಿ ಮಾತನಾಡಿ, ಒಂಬತ್ತು ದಿನಗಳ ಕಾಲ ನಡೆಯುವ ಸ್ಪರ್ಧೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಬಗ್ಗೆ ವಿವರಿಸಿದರು. ಉತ್ಸವದಲ್ಲಿ ನಡೆಯುವ ದಾಂಡಿಯಾ ಸ್ಪರ್ಧೆ ಹಾಗೂ ಕಾರ್ಯಕ್ರಮದ ಬಗ್ಗೆ ಗುರು ಮಠಪತಿ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ನವರಾತ್ರಿ ಉತ್ಸವ ಸಮಿತಿಯ ಕಾರ್ಯದರ್ಶಿ ನರೇಂದ್ರ ಚವ್ಹಾಣ್, ಕೋಶಾಧ್ಯಕ್ಷ ಅಶುತೋಷ್ ಕುಮಾರ್ ರಾಯ್, ಪ್ರಮುಖರಾದ ಬಸವರಾಜ್ ಕಲ್ಶೆಟ್ಟಿ, ಬುದ್ಧಿವಂತ್ ಗೌಡ ಪಾಟೀಲ್, ರವಿ ಗೌಂಕರ್, ರೋಷನ್ ನೇತ್ರಾವಳಿ, ಮಿಥುನ್ ನಾಯಕ್, ಪ್ರಶಾಂತ್ ಬಸುರತೇಕರ್, ದಶರಥ್ ಬಂಡಿವಡ್ಡರ್, ಮುಸ್ತಾಕ್ ಶೇಖ್, ಮಂಜು ಶೆಟ್ಟಿ, ಶಾರದಾ ಪರಶುರಾಮ್, ಸಾವಿತ್ರಿ ಬಡಿಗೇರ್, ಜಯಶ್ರೀ ನೆಮತಿ, ಸುಜಾತಾ ಪಾಟೀಲ್, ಶ್ವೇತಾ ಶೆಟ್ಟಿ ಇತರರು ಉಪಸ್ಥಿತರಿದ್ದರು. Canara plus news, Dandeli.